Hi friends, welcome back to YouTube channel Gruha Sangatiಗೆ. ಯಾರೆಲ್ಲ ವೀಡಿಯೋಸ್ಗಳನ್ನ ನೋಡ್ತಿದ್ದೀರೋ ಆದಷ್ಟು ಬೇಗ ಚಾನಲ್ನ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಆದಷ್ಟು ಬೇಗ ಹೆಚ್ಚಿನ ಮಾಹಿತಿಗೋಸ್ಕರ ಬೆಲ್ ಬಟನ್ನ ಪ್ರೆಸ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ಯಾವುದ್ರ ಬಗ್ಗೆ ಅಂದರೆ, ಹನುಮ ಜಯಂತಿ ಇನ್ನೇನು ಸಮೀಪಕ್ಕೆ ಬರುತ್ತಾ ಇದೆ. ಹನುಮ ಜಯಂತಿಯಂದು ಅಪ್ಪಿತಪ್ಪಿ ತಪ್ಪುಗಳನ್ನು ಮಾಡಬೇಡಿ ಎಂಬುದನ್ನಾಗಿ ನಮ್ಮ ವಿಡಿಯೋ ಮೂಲಕ ನಿಮಗೆ ತಿಳಿಸುತ್ತಿದ್ದೇನೆ. ಈ ವರ್ಷ ಹನುಮ ಜಯಂತಿ ಏಪ್ರಿಲ್ ಹನ್ನೆರಡಕ್ಕೆ ಬಂದಿದೆ. ಭಾರತೀಯ ಪುರಾಣಗಳಲ್ಲಿ ಹನುಮಂತನನ್ನು ನಂಬಿಕೆ ಮತ್ತು ಭಕ್ತಿಯ ಉದಾಹರಣೆ ಎಂದು ಪರಿಗಣಿಸಲಾಗಿದೆ. ಅವನನ್ನು ಆಂಜನೇಯ, ಹನುಮಾನ್ ಮತ್ತು ಮಾರುತಿ ಮುಂತಾದ ವಿವಿಧ ಹೆಸರುಗಳಲ್ಲಿ ಕರೆಯಲಾಗುತ್ತೆ ಅಂತ ಹೇಳಲಾಗಿದೆ. ಶೈವ ಸಂಪ್ರದಾಯದಲ್ಲಿ ವಾಯುವಿನ ಮಗನಾದ ಹನುಮಂತ ಶಿವನಿಗೆ ಸಮಾನ ಎಂದು ಹೇಳಲಾಗಿದೆ. ಜಯಂತಿ ಎಂದು ಹುಣ್ಣಿಮೆ ಬರುವುದರಿಂದ ಅದು ಆ ದಿನ ಬೆಳಗ್ಗೆ ಮೂರು ಇಪ್ಪತ್ತೊಂದಕ್ಕೆ ಪರಾ ಪ್ರಾರಂಭವಾಗಲಿದೆ. ಆ ದಿನ ತುಂಬಾ ವಿಶೇಷವಾದ ದಿನ ಅಂತಲೇ ಹೇಳಬಹುದು. ಹನುಮ ಜಯಂತಿ ಹನುಮ ಹುಟ್ಟಿದ ದಿನನೇ ಅಂತ ಹೇಳಲಾಗಿದೆ. ಹನುಮ ಜಯಂತಿಯಲ್ಲಿ ನೀವು ಏನೆಲ್ಲ ಈ ಈ ದಿನ ಅಪ್ಪಿತಪ್ಪಿ ಯಾವುದೇ ಕಾರಣಕ್ಕೂ ಒಂದು ಈ ತಪ್ಪುಗಳನ್ನು ಮಾಡಲೇಬಾರದು. ಹನುಮ ಜಯಂತಿ ದಿನ ಶ್ರದ್ಧಾಭಕ್ತಿಯಿಂದ ಆಂಜನೇಯನನ್ನು ಒಲಿಸಿಕೊಂಡರೆ ನಿಮ್ಮ ಸಕಲ ಸಂಕಷ್ಟಗಳು ಪರಿಹಾರ ಕೊಡುತ್ತಾನೆ ಎಂಬುದು ಶಾಸ್ತ್ರ ಪುರಾಣದಲ್ಲಿ ಹೇಳಲಾಗಿದೆ. ಆ ಒಂದು ದಿನ ಅಪ್ಪಿತಪ್ಪಿ ಯಾವುದೇ ಕಾರಣಕ್ಕೂ ಯಾವುದೇ ತಪ್ಪುಗಳನ್ನು ಮಾಡಬೇಡಿ ಎಂಬುದಾಗಿ ಶಾಸ್ತ್ರದಲ್ಲಿ ಹೇಳಲಾಗಿದೆ. ಅದನ್ನು ನಮ್ಮ ವಿಡಿಯೋದಲ್ಲಿ ಹೇಳಿಕೊಡುತ್ತಿದ್ದೇನೆ. ಆದಷ್ಟು ಬೇಗ ನಮ್ಮ ಚಾನಲ್ನ ಪೂರ್ತಿಯಾಗಿ ನೋಡಿ. ಅಪ್ಪಿತಪ್ಪಿಯೂ ಅಂದು ನೀವು ಆ ತಪ್ಪುಗಳನ್ನು ಮಾಡಲೇಬಾರದು ಎಂಬುದನ್ನು ತಿಳಿಸುತ್ತಿದ್ದೇನೆ. ಹನುಮ ಜಯಂತಿಯಂದು ಏನು ಮಾಡಬಾರದು ವಿಶೇಷವಾಗಿ ಎಂಬುದನ್ನು ನೋಡೋಣ. ಹನುಮ ಜಯಂತಿಯಂದು ಮಾಂಸಾಹಾರ ಸೇವನೆ ಮಾಡಬಾರದು. ಯಾವುದೇ ಕಾರಣಕ್ಕೂ ಅಂದಿನ ದಿನ ಮಾಂಸಾಹಾರ ಸೇವಿಸುವುದರಿಂದ ಆಂಜನೇಯನ ಕೋಪಕ್ಕೆ ಗುರಿಯಾಗುತ್ತೀರಿ ಎಂಬುದನ್ನು ಹೇಳಲಾಗಿದೆ. ಯಾವುದೇ ಕಾರಣಕ್ಕೂ ಯಾವುದೇ ಪ್ರಾಣಿಗಳನ್ನು ಹಿಂಸೆ ಮಾಡಬಹುದು. ನೀವು ಕೋಳಿ ಕುರಿ ಕೊಡುವುದಾಗಿ ಆ ಥರದ್ದೆಲ್ಲ ಅಂದಿನ ದಿನ ಮಾಡಲೇಬಾರದು ಅಥವಾ ಹಾನಿ ಮಾಡಬಾರದು ಎಂಬುದಾಗಿ ಶಾಸ್ತ್ರದಲ್ಲಿದೆ. ಹನುಮ ಜಯಂತಿಯಂದು ಮದ್ಯ ಅಥವಾ ಮಾದಕ ದ್ರವ್ಯಗಳನ್ನು ಬಳಸಲೇಬಾರದು. ಮದ್ಯ ಮತ್ತು ಮಾದಕವನ್ನು ಬಳಸುವುದರಿಂದ ಆಂಜನೇಯನಿಗೆ ಅಪಮಾನ ಮಾಡುತ್ತಾರೆ ಎಂಬುದನ್ನು ಹೇಳಲಾಗಿದೆ. ಈ ದಿನ ಯಾರೆಂದಿಗೂ ಜಗಳವಾಡಬೇಡಿ, ಯಾವುದೇ ದ್ವೇಷವನ್ನು ಕಟ್ಟಿಕೊಳ್ಳಬೇಡಿ ಎಂಬುದಾಗಿ ಹೇಳಲಾಗಿದೆ. ಅಥವಾ ನಿಂದನೆ ಪದಗಳನ್ನು ಬೇಡ, ಯಾವುದು ಯಾರೇ ಯಾರಿಗೂ ಅಪಮಾನ ಮಾಡುವುದು ಬೇಡ. ಅಂದಿನ ದಿನ ಶಾಂತವಾಗಿ ಮೌನವಾಗಿ ಭಕ್ತಿಯಿಂದ ಆಂಜನೇಯನ ಆರಾಧಿಸುತ್ತಾ ಇದ್ದರೆ ತುಂಬಾ ಒಳ್ಳೆಯದು ಅಂತ ಹೇಳಲಾಗಿದೆ. ಉಪವಾಸ ಮಾಡುವವರು ಉಪವಾಸ ಕಾರ್ಯಗಳನ್ನು ಸರಿಯಾಗಿ ನಿರ್ವಹಿಸಬೇಕು. ಶ್ರದ್ಧಾಭಕ್ತಿಯಿಂದ ಉಪವಾಸವನ್ನು ದೇವಸ್ಥಾನಕ್ಕೆ ಹೋಗಿ ಬೆಳಗಿನಿಂದ ಸಂಜೆ ತನಕ ಉಪವಾಸವನ್ನು ಅಂದಿನ ದಿನ ಮಾಡಿದರೆ ಆಂಜನೇಯ ಒಲಿಯುತ್ತಾನೆ ಎಂಬುದು ಶಾಸ್ತ್ರದಲ್ಲಿ ಇದೆ.
ನೀವು ಈ ಕೆಲಸಗಳನ್ನು ಸರಿಯಾದ ತಿಳುವಳಿಕೆಯೊಂದಿಗೆ ಮಾಡಿದರೆ ಶ್ರೀ ಆಂಜನೇಯ ಆಶೀರ್ವಾದ ನಿಮ್ಮೊಂದಿಗೆ ಇರುತ್ತೆ. ಹನುಮಂತನ ನಿಮಗೆ ಜೀವನದಲ್ಲಿ ಅನೇಕ ಪ್ರಯೋಜನಗಳನ್ನು ನೀಡುತ್ತಾನೆ ಎಂಬುದು ಶಾಸ್ತ್ರಪುರಾಣದಲ್ಲಿ ನಂಬಿಕೆಯಿಂದ ನಂಬಲಾಗಿದೆ. ಅಂದಿನ ದಿನ ಯಾವುದೇ ಕಾರಣಕ್ಕೂ ಮಾಂಸಾಹಾರ ಸೇವನೆ ಮಾಡದೆ, ಮದ್ಯಪಾನ ಸೇವನೆ ಮಾಡದೆ, ಇನ್ನಿತರೊಟ್ಟಿಗೆ ಜಗಳವಾಡದೆ, ಅಂದಿನ ದಿನ ಯಾವುದೇ ಕಾರಣಕ್ಕೂ ಯಾವ ಯಾರೊಟ್ಟಿಗೂ ದ್ವೇಷ ಕಟ್ಟಿಕೊಳ್ಳದೆ ಶಾಂತವಾಗಿ ಮೌನವಾಗಿ ನೀವು ಉಪ ಉಪವಾಸ ಆಚರಣೆ ಮಾಡಿದರೆ ಶ್ರೀ ಆಂಜನೇಯನಿಗೆ ಭಕ್ತರಲ್ಲಿ ನೀವು ಪ್ರಾರ್ಥರ ಪ್ರಾರ್ಥರಾಗ್ತೀರ ಎಂಬುದು ಶಾಸ್ತ್ರಪುರಾಣದಲ್ಲಿ ಇದೆ. ಆಂಜನೇಯ ರಾಮನ ಭಕ್ತ. ರಾಮನಿಗೆ ತುಂಬಾ ರಾಮ ರಾಮ ಎಂದು ಹತ್ತು ನೂರ ಎಂಟು ಸಾರಿ ಜಪಿಸಿದರೆ ಸಾಕ್ಷಾತ್ ಆಂಜನೇಯನೇ ಒಲಿಯುತ್ತಾನೆ ಎಂಬುದು ಶಾಸ್ತ್ರದಲ್ಲಿದೆ. ಆಂಜನೇಯನು ಬ್ರಹ್ಮಚಾರಿಯಾಗುವುದರಿಂದ ಶ್ರದ್ಧಾ ಭಕ್ತಿ ಮಡಿಯಿಂದ ನೀವು ಆಂಜನೇಯನನ್ನು ಆರಾಧಿಸುವುದು ತುಂಬಾ ಉತ್ತಮ ಅಂತ ಹೇಳಲಾಗಿದೆ. ಅಂದಿನ ದಿನ ನೀವು ದೇವಸ್ಥಾನಕ್ಕೆ ಹೋಗಿ ವಿಶೇಷವಾಗಿ ನಿಮ್ಮ ಹೆಸರು, ನಿಮ್ಮ ಕುಟುಂಬದ ಹೆಸರಿನಿಂದ ಸಂಕಲ್ಪ ಮಾಡಿಕೊಂಡರೆ ತುಂಬಾ ಉತ್ತಮ ಅಂತ ಹೇಳಲಾಗಿದೆ. ಅಂದಿನ ದಿನ ನೀವು ದೇವಸ್ಥಾನಕ್ಕೆ ಹೋದಾಗ ನೀವು ವಿಶೇಷವಾಗಿ ಎಳ್ಳೆಣ್ಣೆ ಹನುಮಂತ ಎಳ್ಳೆಣ್ಣೆಯಿಂದ ದೀಪ ಹಚ್ಚುವುದು ಮತ್ತು ದೇವರಿಗೆ ತುಳಸಿ ದಳದ ಹೂವುಗಳನ್ನು ಮತ್ತು ತುಳಸಿಯ ಮಾಲೆ ಕೊಡುವುದರಿಂದ ತುಂಬಾ ಉತ್ತಮ ಅಂತ ಹೇಳಲಾಗಿದೆ. ಸಾಕ್ಷಾತ್ ವಿಷ್ಣುವಿನ ಸ್ವರೂಪ ರಾಮ, ರಾಮನ ಭಕ್ತ ಹನುಮಂತ. ಹನುಮಂತನಿಗೆ ತುಳಸಿ ಅರ್ಪಿಸುವುದರಿಂದ ಮನಸ್ಫೂರ್ತಿ ಮನಸ್ಫೂರ್ತಿಯಾಗಿ ಆಶೀರ್ವಾದವನ್ನು ನೀಡುತ್ತಾನೆ ಎಂಬುದು ಶಾಸ್ತ್ರದಲ್ಲಿ ಇದೆ. ತುಳಸಿಯ ಮಾಲೆ ಅಥವಾ ತುಳಸಿ ಎರಡು ಎಲೆ ಆದರೂ ನೀವು ಆ ಹನುಮಂತನ ಪಾದಕ್ಕೆ ಇಟ್ಟರೆ ತುಂಬಾ ಉತ್ತಮ ಅಂತ ಹೇಳಲಾಗಿದೆ. ಅಂದಿನ ದಿನ ಯಾವುದೇ ಕಾರಣಕ್ಕೂ ವರ್ಷಕ್ಕೊಮ್ಮೆ ಬರುವ ಹನುಮ ಜಯಂತಿಯನ್ನು ತಪ್ಪಿಸಿಕೊಳ್ಳದೆ ಸಕಲ ಕಷ್ಟಗಳನ್ನು ಪರಿಹಾರ ಮಾಡುತ್ತಾನೆ ಎಂಬುವ ನಂಬಿಕೆ ಇದೆ. ಅಂದಿನ ದಿನ ಒಂದು ದಿನ ಆದರೂ ನಿಮ್ಮ ಸಕಲ ಕುಟುಂಬದೊಂದಿಗೆ ನೀವು ದೇವಸ್ಥಾನಕ್ಕೆ ಹೋಗಿ ಎಳ್ಳೆಣ್ಣೆ ದೀಪವನ್ನು ಕೊಟ್ಟು ತುಳಸಿ ಮಾಲೆಯನ್ನು ನೀಡಿ ಇದ್ದರೆ ಭಕ್ತಿಯಿಂದ ಆರಾಧಿಸಿದರೆ ಸಾಕ್ಷಾತ್ ಹನುಮಂತನೇ ಒಲಿತಾನೆ. ನಿಮ್ಮ ಸಕಲ ಕಷ್ಟಗಳು ಈ ವರ್ಷ ಅತ್ಯಂತ ಸುಲಭವಾಗಿ ಸಾಗಬಹುದು ಎಂಬುದಾಗಿ ಹೇಳಲಾಗಿದೆ.